ಜೀವನದಲ್ಲಿ ದೇವರು ನಮಗೊಂದು ಅವಕಾಶ ಕೊಡ್ತಾನೆ, ಎಲ್ಲರಿಗೂ ಅವಕಾಶ ಕೊಡ್ತಾನೆ. ದೇವರಂತಾನೆ ನನ್ನ ಹತ್ರ ಎರಡಿದೆ ಅಂತಾನೆ, ನಿಮಗೆ ಯಾವ್ದು ಬೇಕು ನೀವೇ ಆಯ್ಕೆ ಮಾಡ್ಕೊಳ್ಳಿ ಅಂತ. ದೇವರ ಹತ್ರ ಏನಿದೆ? ಎರಡು. ಒಂದು ದೇವರು, ಇನ್ನೊಂದು ದೇವ್ರದ್ದು. ನಾವು ದೇವ್ರಿಗಂತೀವಿ, ದೇವ್ರೇ ನಿನ್ ತಗೊಂಡ್ರೆ ಏನ್ ಮಾಡ್ಬೇಕು ನಾವು ಹೇಳಿ, ನೀನ್ ಸುಮ್ಮನೆ ದೇವ್ರ ಮನೇಲಿ ಕೂತಿರೋ, ಪೆಟ್ಟಿಗೆಯಲ್ಲಿ ಕೂತಿರೋ, ನಿಂದು ಅಂತಿದೆಯಲ್ಲ ಅದೆಲ್ಲ ನಮ್ಗೆ ಇರ್ಲಿ. ಕೆಲವ್ರಿಗೆ ಅಪ್ಪ ಬೇಡ, ಅಪ್ಪನ ಆಸ್ತಿ ಬೇಕು. ನಮ್ಗೆ ಅಪ್ಪ ತಿಮ್ಮಪ್ಪ ಬೇಡ, ಅವನ ಆಸ್ತಿ ಬೇಕು. ಅವನ್ ಕೊಟ್ಟದ್ದೇ ಅನ್ನ, ಅವನ್ ಕೊಟ್ಟದ್ದೇ ಬಟ್ಟೆ, ಎಲ್ಲ ಅವನ್ ಕೊಟ್ಟದ್ದೇ. ಅವನ್ ಕೊಡದೆ ನಮ್ದು ಅಂತ ನಾವೇನಾರು ತಂದಿದ್ದು ನೆನಪಿದೆ ಯಾರಿಗಾದ್ರು? ಬರುವಾಗ ಯಾರಾದ್ರೂ ಏನಾರು ತಂದಿದ್ದಿದ್ಯಾ? ಬ್ಯಾಂಕ್ ಬ್ಯಾಲೆನ್ಸು ಅಥವಾ ಕೈಯೊಳಗೆ ವಾಚು ಉಂಗುರ ಹಾಕೊಂಡು ಬಂದದ್ದು, ಕತ್ತೊಳೊಂದು ಸಣ್ಣ ಎಳೆ ಚೈನ್ ಹಾಕೊಂಡು ಹುಟ್ಟಿದ್ದು, ಮೈ ಮೇಲೆ ಒಂದು ಟ್ರಿಮ್ ಆಗಿ ಸೂಟ್ ಹಾಕೊಂಡು, ಯಾರು ಕೇಳಿದ್ರೆ ಎಲ್ಲರೂ? ಎಷ್ಟೆಲ್ಲ ವಿಚಿತ್ರಗಳ ಹುಟ್ಟನ್ನ ನಾವು ನೋಡ್ತೇವೆ ಟಿವಿಲೆಲ್ಲ. ಎರಡು ತಲೆ, ಮೂರು ಕೈ, ಎರಡು ಕಣ್ಣು ಇವೆಲ್ಲ ನೋಡ್ತೀವಿ. ಆದ್ರೆ ಯಾವುದೇ ಒಂದು ಮಗು ಹುಟ್ಟುವಾಗ ನೂರು ಗ್ರಾಮ್ ಬಂಗಾರ ಹಾಕೊಂಡು ಹುಟ್ಟಿತು, ಬರುವಾಗ ಪ್ಯಾಂಟು ಶರ್ಟ್ ಹಾಕೊಂಡು ಹುಟ್ಟಿತು, ಎಲ್ಲಾರು ಕೇಳಿದೀರಾ? ಇಲ್ಲೇ ಇಲ್ಲ. ದಾಸರು ಕೇಳ್ತಾರೆ, ಬರುವಾಗ ಏನ ತಂದೆ, ಬರುತ್ತಲೇ ಎಲ್ಲಾನು ನನ್ನದೆಂದೆ. ನಾವು ಬರುವಾಗ ತಂದಿಲ್ಲ ಅಷ್ಟೇ ಅಲ್ಲ, ಹೋಗುವಾಗೂ ಏನು ತಗೊಂಡು ಹೋಗಲ್ಲ, ಅದ್ರ ನೆನಪಿರ್ಬೇಕು. ಹೋಗುವಾಗ್ಲೂ ಏನು ತಗೊಂಡು ಹೋಗೋಂಗಿಲ್ಲ, ಬರುವಾಗೂ ಏನು ತಂದಿಲ್ಲ, ಬರೀ ಕೈಯಲ್ಲಿ ಬಂದ್ವಿ, ಬರೀ ಕೈಯಲ್ಲಿ ಹೋದ್ವಿ. ದೇವರು ನಮ್ಮ ಪೂರ್ವ ಜನ್ಮಕ್ಕೆ ಅನುಸಾರಿಯಾಗಿ ಈ ಲೋಕದಲ್ಲಿ ಕೆಲವನ್ನ ನಮಗ್ ಕೊಟ್ಟಾಗ ಮಾಡ್ತಾನೆ. ಅದು ಯಾಕೆ ಗೊತ್ತಾ? ನಮ್ಮನ್ ಟೆಸ್ಟ್ ಮಾಡ್ಲಿಕ್ಕೆ. ನಿಂಗೆ ನಾನು ಕೊಟ್ರೆ ಅದೇ ಬುದ್ಧಿಯಿಂದ ನೀನು ನನ್ನ ಹೆಸರಿನಲ್ಲಿ ಯಾರ್ಯಾರು ಕೊಡ್ತೀಯ ನೋಡೋಣ ಅಂತ ಕೊಡ್ತಾನೆ. ಕೊಡ್ತಾನೆ. ಕೊಡೋ ಬುದ್ಧಿ ಕೊಡೋದು ಕಷ್ಟ. ಕೊಟ್ಟ ದೇವರು ಕೊಡುವ ಬುದ್ಧಿಯನ್ನ ಕೊಡೋದು ಬಹಳ ಕಷ್ಟ. ಯಾರಿಗೂ ದೇವರು ಮೋಸ ಮಾಡಿಲ್ಲ. ದೇವರಿಗೆ ಮೋಸ ಮಾಡೋರೇ ಎಲ್ಲ, ಕೊಟ್ಟ ದೇವರಿಗೆ ಇಲ್ಲ ಅಂದ್ಬಿಡ್ತಾರೆ. ದೇವರಂತ ನಾನೇ ಎಲ್ಲ ನಿಮಗ್ ಕೊಟ್ಟದ್ದು, ನಾನ್ ನಿಮ್ಮನ್ನ ಏನೂ ಕೇಳಲ್ಲ, ಯಾಕಂದ್ರೆ ನನ್ನ ಹತ್ರ ಇರೋದೇ ಒಂದು ಮಣ, ನಿಮಗ್ ತಗೊಂಡ ನಾ ಏನ್ ಮಾಡ್ಲಿ? ದೇವರು ಏನೂ ತಗೊಳ್ಳದೆ ಇದ್ರು ದೇವರು ಕೊಟ್ಟದ್ದನ್ನ ನೆನಪು ಮಾಡಿಕೊಂಡು ನಾವು ಮಾತ್ರ ದೇವರಿಗೆ ಈ ಮನೆ ನಿಂದೆ, ಈ ಹೆಂಡತಿ ನಿಂದೆ, ಈ ಮಕ್ಕಳ ನಿಂದೆ, ನಾನೇ ನಿಂದಾಸ ಆದ್ಮೇಲೆ ಇದೆಲ್ಲ ನಿಂದಲ್ವಾ ಸ್ವಾಮಿ, ನಂದಂತ ಏನಿದೆ ಇಷ್ಟು ಅಂದ್ರೆ ಅವನ ಖುಷಿ. ಅಪ್ಪ ಆಫೀಸಿಂದ ಬರುವಾಗ ಒಂದಷ್ಟು ಸಿಹಿ ತಿನಿಸನ್ನ ತಂದು ಪುಟ್ಟ ಮಗು ಕೈಲಿ ಕೊಟ್ಟಾಗ ಮತ್ತೆ ಅಪ್ಪ ಮಗುವನ್ನು ಕೇಳ್ತಾನೆ, ನಂಗೊಂದು ಕೊಡು ಅಂತ. ಆ ಮಗು ಅಷ್ಟನ್ನು ತೆಗೆದು ಅಪ್ಪನ ಕೈಲಿ ಹಾಕ್ಬಿಟ್ರೆ ಅಪ್ಪನಿಗೆ ಭಾರೀ ಖುಷಿ. ಯಾವ ಅಪ್ಪನೂ ಕೂಡ ನಂಗೆ ಕೊಟ್ಟ್ಯಾ ನಿಂಗೊಂದು ಕೊಡಲ್ಲ ಅಂತ ತಿಂತಾನ?
ತಿನ್ನಲ್ಲ, ಮಗುಗೆ ವಾಪಸ್ ಕೊಡ್ತಾನೆ. ಅವ್ ಯಾಕೆ ಕೇಳ್ತಾನೆ ಅಂದ್ರೆ ಕೊಡೋ ಬುದ್ಧಿ ಇದೆಯಾ ಅಂತ ನೋಡ್ಲಿಕ್ಕೆ ಕೇಳುವಂತೆ ಭಗವಂತ ಈ ಜೀವನದ ಒಳಗೆ ನಮ್ಗೆಲ್ಲ ಸಂಪತ್ತೆಲ್ಲ ಕೊಟ್ಟಿರ್ತಾನೆ. ಆದ್ರೆ ದೇವರನ್ನ ನಾವು ಕೇಳಬೇಕು, ನೀ ಕೊಡೋದು ಸ್ವಲ್ಪ ಕಡಿಮೆ ಮಾಡು ಪರವಾಗಿಲ್ಲ, ಆದ್ರೂ ಕೊಡೋ ಬುದ್ಧಿ ಹೆಚ್ಚು ಮಾಡು. ನೀನು ಕೊಟ್ಟದ್ದನ್ನೇ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದವರಂತೆ ಕಾಣಿರು. ಜೀವನದಲ್ಲಿ ನಾವು ಸಂಗ್ರಹ ಮಾಡ್ತೀವಿ, ಯಾಕೆ ಗೊತ್ತಾ? ಅದು ನಂಗಿಷ್ಟ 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 ಅಂತ. ಒಳ್ಳೆ ತಿನ್ನುವ ಪದಾರ್ಥಗಳಿದ್ರೆ ಯಾರಿಗೂ ಕೊಡಲ್ಲ, ಡಬ್ಬಿಲೇ ಇಟ್ಕೊಂಡಿರ್ತೀವಿ, ಒಂದೊಂದೇ ಯಾಕಂದ್ರೆ ನಂಗೆ ಬಹಳ ಇಷ್ಟ ಅಂತ ಇಟ್ಕೊಂಡಿರ್ತೀವಿ. ಇನ್ ಕೆಲವ್ರಿಗೆ ಅದಕ್ಕಿಂತ ದುಡ್ಡಂದ್ರೆ ಭಾರಿ ಇಷ್ಟ, ಅದಕ್ಕೆ ಯಾರಿಗೂ ಗೊತ್ತಾಗಬಾರ್ದು, ಹಾಗದನ್ನು ಸಂಗ್ರಹ ಮಾಡಿ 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 ಮಾಡ್ತಾ ಇರ್ತೀವಿ. ಅದು ಇಷ್ಟ ಅಷ್ಟೊಂದು ಇಷ್ಟಗಳಾಗಬಾರ್ದು, ಯಾಕೆಂದ್ರೆ ಆ ಇಷ್ಟವೇ ಒಂದಿನ ಅನಿಷ್ಟ ಆಗ್ಬಿಡತ್ತೆ ನಮ್ಗೆ. ಹಾಗಾಗ್ಬಾರ್ದು ಅಂತಾದ್ರೆ ದೇವರು ಕೊಟ್ಟದ್ದನ್ನ ನೆನಪು ಮಾಡಿಕೊಂಡು, ದೇವರೇ ನೀನಿತ್ತ ಸೌಭಾಗ್ಯ ನಿಬಿಡವಾಗಿದೆ ಎನಗೆ, ಏನ ಬೇಡಲಿ ನಿನ್ನ ಬಳಿಗೆ ಬಂದು, ಭಗವಂತ ನೀನು ನಂಗೆ ಮತ್ತೇನು ಕೊಡಬೇಡ, ನೀನಿತ್ತ ಸೌಭಾಗ್ಯ ನಿಬಿಡವಾಗಿದೆ, ಬೇಕಾದಷ್ಟಿದೆ. ನೋಡಿ, ನೀವು ದೇವರ ಹತ್ರ ಬಂದು ಅದು ಕೊಡು ಇದು ಕೊಡು ಕೇಳಬೇಡಿ. ಯಾಕೆ ಗೊತ್ತಾ? ನೀವು ಬರಕ್ ಮುಂಚೆನೆ ನಿಮ್ಗೇನ್ ಕೊಡ್ಬೇಕು ಅಂತ ಅವನು ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಒಂದ್ಸತಿ ಅವನು ಫಿಕ್ಸ್ ಆದ್ಮೇಲೆ ನೀವು ಇನ್ನೇನ್ ತಿಪ್ಪರ್ಲಾಗ ಹೊಡೆದು ಸರ್ವ ಸೇವೆ ಮಾಡಿ ಕನಕಾಭಿಷೇಕ ಮಾಡಿದ್ರು ನಿಮ್ಗೆ ಕೊಡಲ್ಲ. ಹಾಗಾದ್ರೆ ದೇವರನ್ನ ಏನ್ ಕೇಳಿ, ಸ್ವಾಮಿ ನೀ ಏನ್ ನಂಗೆ ಕೊಡೋದು ಬೇಡ, ನಂಗೆ ಒಂದೇ ಒಂದು ಬಾಕಿ ಇದೆ, ಅದೇನಂದ್ರೆ ನೀನೇ ನನ್ಗೆ ಬೇಕು, ನೀನು ನನ್ನ ಹೃದಯದಲ್ಲಿ ಕಾಣಿಸು, ನಂಗೆ ಅಟ್ ಸಾಕು. ಹೀಗೆ ಅನ್ಬೇಕೇ ವಿನ ದೇವ್ರು ಕೊಟ್ಟ ಮೇಲೂ ಎಲ್ಲ ಆಯ್ತು ಸ್ವಾಮಿ, ಅದೊಂದೇ ಮಗಳಿಗೊಂದು ಸೈಟ್ ಆಗ್ಬೇಕು, ಅದೊಂದೇ ವರ ಒಂದ್ ಸಿಗ್ಬೇಕು, ಇದಕ್ಕೊಂದು ಹೆಣ್ಣು ಇದೇ ಅನ್ಕೊಂಡು ಕುಕ್ಕರ್ ಬಡ್ದಿದ್ವಿ ಅಂದ್ರೆ ಮುಗೀತ್ ನಮ್ ಕತೆ. ಅಷ್ಟ್ರೊಳಗೇ ಇರ್ಬೇಕು. ದೇವ್ರಿಗೆ ಅನ್ಬೇಕು, ನೀನಿತ್ತ ಸೌಭಾಗ್ಯ ನಿಬಿಡವಾಗಿದೆ ಎನಗೆ, ಏನ ಬೇಡಲಿ ನಿನ್ನ ಬಳಿಗೆ ಬಂದು. ನನ್ನ ಕೊರತೆ ಒಂದೇ, ಅದೇನಂದ್ರೆ ನೀನು ಇಲ್ಲ ಅನ್ನುವ ಕೊರತೆ ಬಿಟ್ರೆ ಇನ್ಯಾವ ಕೊರತೆಯೂ ನನಗಿಲ್ಲ ಅಂತ ಆ ಭಗವಂತನನ್ನ ಹೊರತುಪಡಿಸಿ ಉಳಿದ ವಸ್ತುಗಳನ್ನ ಹೇಯ, ಇದು ಪ್ರಿಯ ಅಲ್ಲ, ಇವೆಲ್ಲ ಹೇಯ, ಇದು ಸಾಕು ಸಾಕು ಸಾಕು, ಅಲಂ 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 ಅಂತ ಸಾಕು ಅನ್ನುವ ಬುದ್ಧಿ ದೇವರು ಕೊಟ್ಟಾಗ ಭಗವಂತ ಬೇಕು ಅನ್ನುವ ಬುದ್ಧಿ ಬರುತ್ತೆ. ನಮಗೆ ಬೇಕುಗಳೇ ಸಾಕಾಗಿಲ್ಲ, ಜೀವನದಲ್ಲಿ ಇನ್ನೂ ತುಂಬಾ ಬೇಕುಗಳಿದೆ, ಅದಕ್ಕೆ ಭಗವಂತ ಬೇಕಾಗಿಲ್ಲ, ಅವನು ಬೇಕಾ ಬಿಟ್ಟೇ ಆಗ್ಬಿಟ್ಟಿದ್ದಾನೆ. ನಿಮಗೆ ದೇವರು ಬೇಕಾ? ಹಾಗಾದ್ರೆ ಈಗೇನ್ ಬೇಕು ಅಂತಿದೆ ಅದನ್ನು ಸಾಕು ಮಾಡ್ಕೊಳ್ಳಿ. ಇವೆಲ್ಲ ಹೇಯ, ಎಷ್ಟು ಸೈಟ್ ಮಾಡಿದ್ರು ಅಟ್ಟೆ, ಎಷ್ಟು ಮನೆ ಕಟ್ಟಿದ್ರು ಅಟ್ಟೆ, ಎಷ್ಟು ಏನ್ ಮಾಡಿದ್ರು ಅಟ್ಟೆ, ಎಲ್ಲ ಲೊಳ ಲೊಟ್ಟೆ.
ಮಂಚ ಬಾರದು ಮಡದಿ ಬಾರಳು ಕಂಚು ಕನ್ನಡಿ ಬಾರವು, ಸಂಚಿತ ದ್ರವ್ಯ ಮತ್ತೆ ಬಾರದು. ಅದಕ್ಕೇನ್ ಮಾಡ್ಬೇಕು? ಮುಂಚೆ ಮಾಡಿರೋ ಧರ್ಮವಾ. ಗೋವಿಂದ ನಮ ಗೋವಿಂದ ನಮ ಗೋವಿಂದ ನಾರಾಯಣ. ಗೋವರ್ಧನ ಗಿರಿಯ ನೆತ್ತಿದ ಗೋವಿಂದ ನಮ ರಕ್ಷಿಸೈ. ಭಗವಂತ ನಿನ್ ಬಿಟ್ಟು ನನಗಿನ್ನೇನು ಬೇಡ ಅಂತ ವಿರಕ್ತ ಚಿತ್ತರಾಗಿ ವೈರಾಗ್ಯ ಶಿಖಾಮಣಿಗಳಾಗಿ ತುಂಬಾ ಜನ ಆ ಬಟ್ಟೆಗೆ ಸಾವಿರ ಸಾವಿರ ಖರ್ಚು ಮಾಡ್ತಾರೆ. ಎಷ್ಟು ಸಾವಿರಗಳು ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ಅದನ್ನು ಪುರಾಣದಲ್ಲಿ ಹೇಳುವಂತ ವಿಚಾರ ಏನಲ್ಲ. ಆದ್ರೆ ಅಷ್ಟು ಸಾವಿರ ಸಂಪಾದನೆಗೆ ಎಷ್ಟು ಪುರಾಣ ಬಿಟ್ಟು ಹೋದ್ರಿ, ಎಷ್ಟು ಸಂಧ್ಯಾ ವಂದನೆ ಬಿಟ್ಟು ಹೋದ್ರಿ, ಎಷ್ಟು ದೇವರ ಪೂಜೆ ಬಿಟ್ಟು ಹೋಯ್ತು, ಎಷ್ಟು ವ್ರತಗಳೆಲ್ಲ ಬಿಟ್ಟು ಹೋಯ್ತು. ಮನ ಮುಚ್ಚಲಿಕ್ಕೆ ವಸ್ತ್ರ ಬೇಕು, ಉತ್ತಮವಾದ ಮೈ ತುಂಬ ವಸ್ತ್ರ ಎಷ್ಟು ಬೇಕೋ ಅಟ್ಟೆ. ಅದು ಇಂಥದ್ದೇ ಆಗ್ಬೇಕು, ಹೀಗೆ ಆಗ್ಬೇಕು, ಅದಿಲ್ಲದೆ ಆಗೋದೇ ಇಲ್ಲ. ಯಾವುದೋ ದೇವರ ಆ ಕಾಲಕ್ಕೆ ಏನ್